ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ನಾವುಗಳು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದೀವಿ. ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.
ಎಲ್ಲಿಗೆ ಹೊರಟಿದ್ರು ಸ್ವಾಮೀಜಿ?
ಹ್ಞೂ
ಎಲ್ಲಿ ಎಲ್ಲಿ ಹೊರಟಿದ್ರು?
ದಾವಣಗೆರೆ ಶಿವಯೋಗಾಶ್ರಮ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡೋಣ,
ಜೈಲೊಳಗಡೆ ಯಾವ ರೀತಿ ಎಕ್ಸ್ಪೀರಿಯನ್ಸ್?
ಅದನ್ನೆಲ್ಲ ಮುಂದೆ ಬಂದಾಗ ಹೇಳ್ತೀವಿ, ಹೇಳೋಣಂತೆ. ಇದು ಇದು ಸಕಾಲ ಅಲ್ಲ, ಇದು ಇದು ಮೌನ ವಹಿಸುವಂಥ ಕಾಲ ಇದು. ಆ ಕಾನೂನು ಹೋರಾಟ ನಡೀತಾ ಇದೆ. ಭಕ್ತರಿಗೆ ಹೇಳೋದೆಲ್ಲ ಹೇಳಿದ್ವಿ,
ತಮ್ಮ ಮುಂದಿನ ಕಾನೂನು ಹೋರಾಟ ಗುರುಗಳೇ?
ನಡೀತದೆ ಅದು ಕಾನೂನು ಹೋರಾಟ. ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ನಾವುಗಳು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದೀವಿ. ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.
ಎಲ್ಲಿಗೆ ಹೊರಟಿದ್ರು ಸ್ವಾಮೀಜಿ?
ಹ್ಞೂ
ಎಲ್ಲಿ ಎಲ್ಲಿ ಹೊರಟಿದ್ರು?
ದಾವಣಗೆರೆ ಶಿವಯೋಗಾಶ್ರಮ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡೋಣ,
ಜೈಲೊಳಗಡೆ ಯಾವ ರೀತಿ ಎಕ್ಸ್ಪೀರಿಯನ್ಸ್?
ಅದನ್ನೆಲ್ಲ ಮುಂದೆ ಬಂದಾಗ ಹೇಳ್ತೀವಿ, ಹೇಳೋಣಂತೆ. ಇದು ಇದು ಸಕಾಲ ಅಲ್ಲ, ಇದು ಇದು ಮೌನ ವಹಿಸುವಂಥ ಕಾಲ ಇದು. ಆ ಕಾನೂನು ಹೋರಾಟ ನಡೀತಾ ಇದೆ. ಭಕ್ತರಿಗೆ ಹೇಳೋದೆಲ್ಲ ಹೇಳಿದ್ವಿ,
ತಮ್ಮ ಮುಂದಿನ ಕಾನೂನು ಹೋರಾಟ ಗುರುಗಳೇ?
ನಡೀತದೆ ಅದು ಕಾನೂನು ಹೋರಾಟ.